ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರೆಲ್ಲ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ರು, ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ರು, ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ. ಸರ್ವರಿಗೂ ಅವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ, ಲೋಕ ಸುಭೀಷ್ಟವಾಗಿರಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ರೀತಿಯ ಗೈಡೆನ್ಸ್ ಕೊಡ್ತಾ ಇದ್ದಾರೆ, ಹಾಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ, ಹಾಗೆ ಪರಿವರ್ತನೆಯನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಇದ್ದಾರೆ, ಹಾಗೆ ಯಾವ ರೀತಿಯ ಹೊಸ ಬದಲಾವಣೆಗಳು ಅಮಾವಾಸ್ಯೆಯ ನಂತರದ ದಿನಗಳಲ್ಲಿ ಹಾಗೆ ಮುಂದೆ ಬರುವ ಶ್ರಾವಣದಲ್ಲಿ ನಿಮಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಬ್ಲೆಸ್ಸಿಂಗ್ಗಳು ಸಿಗ್ತಾ ಇದ್ದಾವೆ, ಹಾಗೆ ಪರಿವರ್ತನೆಗಳು ಸಿಗ್ತವೆ, ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರೋದು ನಡೆಯುತ್ತಾ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಬಾಬಾರವರ ಕಡೆಯಿಂದ ನಿಮಗೆ ಯಾವ ರೀತಿ ಸಂದೇಶ ಬರುತ್ತದೆ ಅನ್ನೋದನ್ನು ಈ ರೀಡಿಂಗಲ್ಲಿ ನೋಡ್ತಾ ಹೋಗೋಣ. ಬಾಬಾರವರನ್ನ ಸ್ಮರಣೆ ಮಾಡಿ ಓಂ ಸಾಯಿರಾಮ್ ಅಂತ ಹೇಳಿ ಈ ರೀಡಿಂಗ್ನ ನೋಡಲಿಕ್ಕೆ ಶುರು ಮಾಡಿ. ಖಂಡಿತವಾಗಿಯೂ ಇದರಲ್ಲಿರುವ ಕೆಲವು ವಿಚಾರಗಳು ನಿಮಗೆ ರೆಸೊನೇಟ್ ಆಗುತ್ತೆ, ಹಾಗೆ ಬ್ಲೆಸ್ಸಿಂಗ್ಗಳು ಸಿಗ್ತವೆ, ಹಾಗೆ ಪರಿವರ್ತನೆಗಳು ಸಿಗ್ತವೆ. ಹಾಗೆ ಎಲ್ಲ ವಿಚಾರಗಳು ಎಲ್ಲರಿಗೂ ರೆಸೊನೇಟ್ ಆಗಬೇಕು ಅಂತ ಏನಿಲ್ಲ, ಯಾಕಂದರೆ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗಾಗಿ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಇದು ಒಂದು ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿದೆ. ನೀವು ಯಾವ ಸಮಯದಲ್ಲಿ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಆ ಸಮಯಕ್ಕೆ ಸರಿಯಾಗಿ ಇದರಲ್ಲಿ ಬರುವ ವಿಚಾರಗಳು ನಿಮಗೆ ಕನೆಕ್ಟ್ ಆಗ್ತಾ ಹೋಗ್ತವೆ. ಅದರ ಪ್ರಕಾರ ನೀವು ಪರಿವರ್ತನೆಗಳನ್ನು ತಗೊಳ್ಬೋದು. ಹಾಗೆ ನೀವು ಕೆಲವು ವಿಚಾರಗಳಲ್ಲಿ ಮ್ಯಾನಿಫೆಸ್ಟೇಷನ್ ಏನು ಇವಾಗ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಬಾಬಾರವರು ಯಾವ ರೀತಿ ಪ್ರತಿಕ್ರಿಯಿಸ್ತಾ ಇದ್ದಾರೆ ಅಂತ ಹೇಳಿ ನೋಡೋದಾದರೆ, ಮೊದಲನೆಯದಾಗಿ ಜಸ್ಟಿಸ್ ಬರ್ತಾ ಇದೆ. ಅಂದರೆ ನೀವು ಯಾವ ವಿಚಾರದಲ್ಲಿ ನ್ಯಾಯ ಬೇಕು ಅಂತೇಳಿ ಬಹಳ ವರ್ಷಗಳಿಂದ ಹಂಬಲಿಸ್ತಾ ಇದ್ದೀರಾ, ಅಂದರೆ ನಿಮ್ಮದೇ ಆಗಿರುವ ಒಂದು ವಸ್ತುವಿಗಾಗಿರ್ಬೋದು, ವಿಚಾರಕ್ಕಾಗಿರ್ಬೋದು, ಒಂದು ಸಂಪತ್ತಿಗಾಗಿರ್ಬೋದು, ಇನ್ಯಾವುದೇ ವಿಚಾರಕ್ಕಾಗಿರ್ಬೋದು, ಒಂದು ಹಕ್ಕಿಗಾಗಿರ್ಬೋದು ಹಂಬಲಿಸ್ತಾ ಇದ್ದೀರಲ್ಲ, ಅದು ನಿಮ್ಮ ಕಡೆ ಆಗಲಿದೆ ಅನ್ನೋ ರೀತಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಖಂಡಿತ ಇಷ್ಟು ವರ್ಷಗಳ ಕಾಲ ನೀವೇನೊಂದು ಪ್ರಾಮಾಣಿಕ ಪ್ರಯತ್ನವನ್ನು ಪಟ್ಟಿದ್ದೀರಲ್ಲ, ನಿಮ್ಮದು ಅನ್ನೋದು ಏನಿದೆಯೋ ಅದು ಖಂಡಿತವಾಗಿಯೂ ನಿಮಗೆ ಬಂದು ಸೇರುತ್ತೆ. ಆ ರೀತಿ ನಿಮ್ಮ ಕಡೆ ನ್ಯಾಯ ಆಗಲಿದೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಮೊದಲನೇದಾಗಿ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ವರ್ಷದಲ್ಲಿ ನಿಮಗೆ ಒಂದು ಶುಭ ಸುದ್ದಿ ಸಿಗತ್ತೆ, ಅಂದರೆ ನಿಮಗೆ ನ್ಯಾಯ ಸಿಗತ್ತೆ ಖಂಡಿತವಾಗಿಯೂ. ಹಾಗಾಗಿ ಅದರ ಬಗ್ಗೆನೇ ನೀವು ಮ್ಯಾನಿಫೆಸ್ಟೇಷನ್ ಮಾಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಧ್ಯಾನ ಮಾಡಿ, ಒಂದು ಆರಾಧನೆ ಮಾಡಿ, ಹಾಗೆ ಆತ್ಮವಿಶ್ವಾಸವನ್ನು ಮೂಡಿಸ್ಕೊಳ್ಳಿ, ನಿಮ್ಮ ಸುತ್ತ ಒಂದು ಔರಾವನ್ನು ಶುದ್ಧವಾಗಿಟ್ಕೊಳ್ಳಿ, ಹಾಗೆ ನಿಮ್ಮ ಸುತ್ತಮುತ್ತ ಇರುವ ಒಂದು ಪರಿಸರವನ್ನು, ನಿಮ್ಮ ಮನೆಯಾಗಿರ್ಬೋದು, ನಿಮ್ಮ ಮನೆಯ ಸುತ್ತಮುತ್ತ ಆಗಿರ್ಬೋದು, ಪರಿಸರವನ್ನು ಕೂಡ ಶುದ್ಧವಾಗಿಟ್ಕೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ನಿಮ್ಮ ಹೆತ್ತ ತಾಯಿಯಂತೆ ಪ್ರಕೃತಿಯನ್ನು ಕೂಡ ಪ್ರೀತಿಸಿ, ಗೌರವಿಸಿ, ಆದರಿಸಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಅಂದರೆ ನಿಮ್ಮ ಹೆತ್ತ ತಾಯಿ ನೀವು ಎಷ್ಟು ಸಂತೋಷವಾಗಿರಬೇಕು ಅಂತೇಳಿ ಬಯಸ್ತಾರೋ ಅದೇ ರೀತಿ ಪ್ರಕೃತಿಯು ಕೂಡ ಎಲ್ಲ ರೀತಿಯ ಸಮೃದ್ಧಿಗೂ ಶಾಂತಿಗೂ ಹಾಗೆ ನಿಮ್ಮ ಏಳಿಗೆಗೂ ಕಾರಣವಾಗುತ್ತೆ. ಹಾಗಾಗಿ ಪ್ರಕೃತಿಯನ್ನು ಪ್ರೀತಿಸಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಹಾಗೆ ಬಾಬಾ, ನಾನು ನಿಮಗೆ ಆಗಾಗ ಕಾಣಿಸ್ಕೊಳ್ತೀನಿ, ನೀವು ಬಯಸಿದಾಗಲೆಲ್ಲ ನಿಮ್ಮ ಎದುರಿಗೆ ಬರ್ತೀನಿ, ಇಲ್ಲ ಕನಸಲ್ಲಿ ಬರ್ತೀನಿ ಅಂದರೆ ಅದು ನಾನು ನಿಮ್ಮನ್ನು ನೇರವಾಗಿ ಸಂಪರ್ಕ ಮಾಡ್ತಾ ಇದ್ದೀನಿ. ಹಾಗಾಗಿ ನೀವು ಯಾವ ವಿಚಾರವೇ ಆಗಲಿ ಅದರಲ್ಲಿ ಮುಂದುವರಿಬೇಕಾದ್ರೆ ಆ ವಿಚಾರವನ್ನು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿ ನೀವು ಮುಂದೆ ಹೋದಾಗ ಅದರಲ್ಲಿರುವ ಅಡ್ಡಿ ಆತಂಕಗಳನ್ನು ಅವರು ದೂರ ಮಾಡ್ತಾರೆ.
ಆ ವಿಚಾರಗಳಲ್ಲಿರುವ ದೋಷಗಳನ್ನಾಗಿರ್ಬೋದು, ಇಲ್ಲ ಅಡೆತಡೆಗಳನ್ನಾಗಿರ್ಬೋದು, ಇಲ್ಲ ಕೆಟ್ಟ ನಕಾರಾತ್ಮಕತೆಯ ದೃಷ್ಟಿಯನ್ನಾಗಿರ್ಬೋದು, ಎಲ್ಲ ರೀತಿಯ ಒಂದು ಕಾಡಾಟಗಳನ್ನು ದೂರ ಮಾಡಿ ಅವುಗಳನ್ನು ಶುದ್ಧೀಕರಣಗೊಳಿಸಿ ನಿಮ್ಮ ಕಡೆಗೆ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಈ ಸಮಯದಲ್ಲಿ ಯಾವ ವಿಚಾರದಲ್ಲಿ ಮುಂದುವರಿಬೇಕು ಅಂತ ಇದ್ರು, ಅದು ಒಂದು ವ್ಯಾಪಾರ ಆಗಿರ್ಬೋದು, ಇಲ್ಲ ಒಂದು ಉದ್ಯೋಗ ಆಗಿರ್ಬೋದು, ಇಲ್ಲ ಏನೋ ಒಂದು ಖರೀದಿ ಮಾಡಬೇಕು ಅಂತೇಳಿ ಒಂದು ವಿಚಾರದಲ್ಲಿ ಮುಂದುವರಿತಾ ಇದ್ದೀರಾ. ಆ ಎಲ್ಲ ವಿಚಾರಗಳನ್ನು ಒಂದು ವ್ಯಾಪಾರದ ಉದ್ದೇಶವನ್ನು ಇಟ್ಕೊಂಡು ಏನು ಹೊಸ ಕೆಲಸವನ್ನು ಆರಂಭ ಮಾಡಿದಿರಲ್ಲ, ಆ ವಿಚಾರವನ್ನು ಕೂಡ ಮೊದಲು ಬಾಬಾರವರ ಪಾದಗಳಿಗೆ ಸಂಪೂರ್ಣವಾಗಿ ಸರೆಂಡರ್ ಮಾಡಿಬಿಡಿ. ನೀವು ಕೂಡ ಶರಣಾಗತಿಯನ್ನು ಹೊಂದಿ. ಆಗ ನೀವು ಒಪ್ಪಿಸಿದ ಕೆಲಸ ಆಗಿರ್ಬೋದು, ವಿಚಾರ ಆಗಿರ್ಬೋದು, ಅವರ ಭಾರವಾಗಿರುತ್ತೆ. ಅದು ಅವರ ಮೂಲಕ ಎಲ್ಲ ರೀತಿ ಶುದ್ಧೀಕರಣಗೊಂಡು ನಿಮ್ಮ ಪಾಲಾಗತ್ತೆ ಒಂದು ಫಲದ ರೂಪದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ನೀವು ನಂಬಿಕೆ ಇಟ್ಟು ನೀವು ಅವರ ಪಾದಗಳಲ್ಲಿ ಒಂದು ವಿಶ್ವಾಸವಿಟ್ಟು ಸಮರ್ಪಣೆ ಮಾಡಿ ಮುಂದುವರೆದಾಗ ಅದರಲ್ಲಿ ನೀವು ಮುಂದುವರಿಬೇಕು, ಇಲ್ಲ ಯಾವುದು ತಪ್ಪು, ಯಾವುದು ಸರಿ, ಯಾವುದು ನಷ್ಟ, ಯಾವುದು ಲಾಭ ಎಲ್ಲವನ್ನ ಶುದ್ಧೀಕರಣಗೊಳಿಸಿ ನಿಮ್ಮೆಡೆಗೆ ತಂದುಕೊಡ್ತಾರೆ ಬಾಬಾ. ಆ ನಂಬಿಕೆ ನಿಮ್ಮಲ್ಲಿ ದೃಢವಾಗಿರಬೇಕು. ಹಾಗೆ ಇಲ್ಲಿ ಈ ಸಮಯ ಏನಿದೆಯಲ್ಲ ಅದು ನಿಮ್ಮ ದೈವಿಕ ಸಮಯ ಆಗಿದೆ. ಹಾಗಾಗಿ ಈ ಸಮಯ ನಿಮಗೆ ಬಹಳ ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಸಮಯದಲ್ಲಿ ನೀವು ಯಾವುದನ್ನು ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಲ್ಲ, ಅದಕ್ಕೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡಿ, ಒಂದು ಸಂಕಲ್ಪವನ್ನು ಮಾಡಿ, ಒಂದು ದಾನ ಧರ್ಮದ ಸೇವೆಯನ್ನು ಮಾಡಿ, ಎಷ್ಟಾಗುತ್ತೋ ಅಷ್ಟು ಪ್ರಾಮಾಣಿಕ ಪ್ರಯತ್ನವನ್ನು ನಿಮ್ಮ ಕೈಯಾರೆ ನೀವು ಮಾಡಬೇಕು. ಹಾಗೆ ನಿಮ್ಮ ಕೆಲಸದಲ್ಲೂ ಕೂಡ ನೀವು ಒಂದು ಶ್ರದ್ಧೆ ವಹಿಸಿ ಅದರಲ್ಲಿ ಮುಂದುವರಿಬೇಕು, ಅದನ್ನು ಗೌರವಿಸಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ನಿಮ್ಮ ತಂದೆ ತಾಯಿಯನ್ನು ಕೂಡ ಗೌರವದಿಂದ ಕಾಣಲೇಬೇಕು ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಈ ಸಮಯದಲ್ಲಿ ಅವರ ಆಶೀರ್ವಾದ ನಿಮಗೆ ಬಹಳ ಮುಖ್ಯವಾಗಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಹಾಗಾಗಿ ಅವರ ಆಶೀರ್ವಾದ ನಿಮಗೆ ಈ ಸಮಯದಲ್ಲಿ ಬೇಕೇ ಬೇಕು. ಹಾಗಾಗಿ ಇದು ನಿಮ್ಮ ದೈವಿಕ ಸಮಯ ಆಗಿದೆ, ನೀವು ದೈವಿಕ ಕಾರ್ಯಗಳನ್ನು ಹೆಚ್ಚಾಗಿ ಮಾಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಯಾವುದನ್ನೇ ಆಗಿರ್ಬೋದು, ಅಂದರೆ ನೀವು ಒಂದು ಪೂಜೆ ಮಾಡ್ತಾ ಇದ್ರು, ವ್ರತ ಮಾಡ್ತಿದ್ರು, ಇಲ್ಲ ಏನೋ ಒಂದು ಸೇವೆಯನ್ನು ಮಾಡ್ತಿದ್ರು ಅಂದರೆ ಅದರಲ್ಲಿ ತೋರಿಕೆಯ ಭಾವಕ್ಕಿಂತ ಭಕ್ತಿಯ ಭಾವ, ಮನಸ್ಸಿನ ಶುದ್ಧವಾದ ಭಾವ ಮುಖ್ಯ. ಆಗ ಅದು ಸಮರ್ಪಣೆಯ ರೂಪದಲ್ಲಿ ನೀವು ಮಾಡುವ ದೈವಕ್ಕೆ ಹೋಗಿ ಸೇರುತ್ತೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಭಕ್ತಿ ಭಾವದಿಂದ ಒಂದು ಸರಳವಾಗಿ ಒಂದು ತುಳಸಿಯ ದಳವನ್ನೇ, ಒಂದು ಪುಷ್ಪವನ್ನೇ, ಒಂದು ಎಲೆಯನ್ನೇ, ಒಂದು ಲೋಟ ಶುದ್ಧವಾದ ಜಲವನ್ನೇ ಭಗವಂತನಿಗೆ ಅರ್ಪಿಸಿದ್ರು ಕೂಡ ಅದು ಅವರಿಗೆ ಅರ್ಪಣೆ ಆಗತ್ತೆ. ಯಾಕಂದರೆ ಅದರಲ್ಲಿ ಯಾವುದೇ ರೀತಿಯ ಅಹಂಕಾರ ಇರೋದಿಲ್ಲ, ನಾನು ಅನ್ನೋದಿರಲ್ಲ, ಅಹಂ ಅನ್ನೋದಿರಲ್ಲ, ಒಂದು ತೋರಿಕೆ ಅನ್ನೋದಿರೋದಿಲ್ಲ. ಶುದ್ಧವಾದ ಭಾವದಿಂದ ಸರಳವಾಗಿ ನನ್ನ ಕೈಯಾರೆ ಇಷ್ಟೇ ಆಗೋದು ತಂದೆ ನಿನಗೆ ಸಮರ್ಪಣೆ ಮಾಡಲಿಕ್ಕೆ, ಅದರ ಜೊತೆಗೆ ನನ್ನ ಭಕ್ತಿಯನ್ನು, ನನ್ನ ಶುದ್ಧ ಮನಸ್ಸಿನ ಭಾವವನ್ನು ನಿಮಗೆ ಅರ್ಪಣೆ ಮಾಡ್ತಾ ಇದ್ದೀನಿ ಅನ್ನೋ ರೀತಿಲಿ ನೀವು ಅರ್ಪಣೆ ಮಾಡಿದಾಗ ನಿಮ್ಮ ಯಾವುದೇ ಕೆಲಸ ಆಗಲಿ ಅಡೆತಡೆ ಇಲ್ಲದೆ ಅದು ನಿರ್ವಿಘ್ನವಾಗಿ ನೆರವೇರುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಹಾಗಾಗಿ ಈ ವಿಚಾರವನ್ನು ಗಮನದಲ್ಲಿ ಇಟ್ಕೊಂಡು ನೀವು ಕೆಲವು ವ್ರತಗಳನ್ನು, ಪೂಜೆಗಳನ್ನು ಮಾಡಿ. ಅಂದರೆ ನೀವು ಮಾಡುವ ಪೂಜೆ ಆಗಿರ್ಬೋದು, ವ್ರತವಾಗಿರ್ಬೋದು, ಬೇರೆಯವರನ್ನು ತೃಪ್ತಿಪಡಿಸೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನು ಕೊಡಬೇಕು, ನಿಮ್ಮನ್ನು ತೃಪ್ತಿಪಡಿಸಬೇಕು, ಆಗಲೇ ಆ ಪೂಜೆಗೆ ಫಲ ಸಿಗೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಪೂಜೆಯ ವಿಚಾರಗಳಲ್ಲಿ, ವ್ರತದ ವಿಚಾರಗಳಲ್ಲಿ ನೀವು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಭಕ್ತಿಯಿಂದ ಶುದ್ಧ ಭಾವದಿಂದ ಅದನ್ನು ಭಗವಂತನಿಗೆ ಸಮರ್ಪಣೆ ಮಾಡಿ. ಯಾಕಂದರೆ ನಾವು ಕೊಡೋವಂಥದ್ದು ಏನೂ ಇರೋಲ್ಲ ಭಗವಂತನಿಗೆ, ಯಾಕಂದರೆ ಅವರೇ ಎಲ್ಲ ನಮಗೆ ಕೊಟ್ಟಿರೋದಲ್ವ. ನಾವು ಅದನ್ನು ಏನೇ ಅವರಿಗೆ ಮರಳಿ ಕೊಡ್ತೀವಿ ಅಂದರೆ ಅದೊಂದು ಸಮರ್ಪಣಾ ಭಾವದಿಂದ ಕೊಡ್ತೀವಿ, ಕೃತಜ್ಞತಾ ಭಾವದಿಂದ ಕೊಡ್ತೀವಿ. ಹಾಗಾಗಿ ಎಲ್ಲದಕ್ಕಿಂತ ಮಿಗಿಲಾಗಿ ಅವರು ನಮ್ಮಿಂದ ಬಯಸೋದೇನಪ್ಪ ಅಂದರೆ ಶುದ್ಧವಾದ ಭಾವ, ಮನಸ್ಥಿತಿ, ಭಕ್ತಿ ಹಾಗೆ ಉದ್ದೇಶ. ಇಂತಹ ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ನೀವು ಸಮರ್ಪಣೆ ಆದರೆ ಸಾಕು, ನಿಮ್ಮ ಇಚ್ಛೆಗಳು ತಾನಾಗಿಯೇ ಈಡೇರ್ತವೆ. ಹಾಗೆ ನಿಮ್ಮ ಜೀವನದಿಂದ ಕೆಲವರು ಹೊರಗೆ ಹೋಗ್ತಾರೆ. ಅದು ನಕಾರಾತ್ಮಕ ಭಾವ ತುಂಬಿರೋ ಜನರಾಗಿರ್ಬೋದು, ಇಲ್ಲ ನಿಮ್ಮಲ್ಲೇ ನಕಾರಾತ್ಮಕತೆ ಮೂಡಿರುವ ವಿಚಾರಗಳಾಗಿರ್ಬೋದು, ಅವುಗಳನ್ನು ನೀವು ಹೊರಗೆ ಹಾಕ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮ ಕಡೆ ಒಳ್ಳೆಯದನ್ನು ಆಕರ್ಷಣೆ ಮಾಡ್ಕೊಳ್ತಾ ಇದ್ದಾರೆ ಈ ಸಮಯದಲ್ಲಿ. ಹಾಗೆ ನಿಮ್ಮದು ಒಂದು ಪವಿತ್ರ ಮನಸ್ಸಾಗಿದೆ. ಕೆಲವೊಂದು ಸಾರಿ ಕೆಲವು ವಿಚಾರಗಳಲ್ಲಾಗಿರ್ಬೋದು, ಕೆಲವು ಜನರ ನಕಾರಾತ್ಮಕ ಪ್ರಭಾವದಿಂದಾಗಿರ್ಬೋದು, ಕೆಟ್ಟ ದೃಷ್ಟಿಯಿಂದಾಗಿರ್ಬೋದು, ಕೆಲವು ನಿರಾಸೆಗಳಿಂದಾಗಿರ್ಬೋದು ನಿಮ್ಮ ಮನಸ್ಸಿನಲ್ಲಿ ಏರಿಳಿತಗಳು ಉಂಟಾಗಿದ್ದಾವೆ. ಅದರಿಂದ ನೀವು ಸ್ವಲ್ಪ ಕುಗ್ಗಿದ್ದೀರಾ, ಇಲ್ಲ ಅಂತಲ್ಲ, ಆತ್ಮವಿಶ್ವಾಸವನ್ನು ಕಳ್ಕೊಂಡಿದ್ರಿ. ಆದರೆ ಮತ್ತೊಮ್ಮೆ ನಿಮ್ಮ ಸ್ವಚ್ಛವಾದ ಮನಸ್ಸಿನಡೆಗೆ ಒಳ್ಳೆಯದು ಆಕರ್ಷಣೆ ಆಗ್ತಾ ಇದೆ. ಹಾಗಾಗಿ ನೀವೀಗ ಸಕಾರಾತ್ಮಕವಾಗಿ ಯೋಚಿಸ್ತಾ ಇದ್ದೀರಾ, ಯೋಜಿಸ್ತಾ ಇದ್ದೀರಾ, ಅದರ ಪ್ರಕಾರ ನಿಮ್ಮನ್ನು ನೀವು ತಿದ್ದುಕೊಂಡು ಮುಂದೆ ಸಾಗಲಿಕ್ಕೆ ಎಲ್ಲ ರೀತಿಯಲ್ಲೂ ಸಿದ್ಧತೆ ಮಾಡ್ಕೊಂಡಿದ್ರಿ, ಅದರ ಪ್ರಕಾರ ಸಾಗ್ತಾ ಇದ್ದೀರಾ. ಹಾಗಾಗಿ ಅದರ ಫಲವೆಂಬಂತೆ ನಿಮ್ಮ ಜೀವನದಲ್ಲಿ ಒಂದು ಅಬಂಡೆನ್ಸ್ ಬರಲಿಕ್ಕೆ ಶುರುವಾಗಿದೆ. ಅಂದರೆ ಸಮೃದ್ಧಿ ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಇದೆ. ಅಂದರೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ, ಶ್ರಮಕ್ಕೆ ಫಲ ಸಿಗ್ತಾ ಇರ್ಬೋದು, ಇಲ್ಲ ನಿಮ್ಮ ಪೂರ್ವಜರ ಸಂಪತ್ತಿಗೆ ನೀವು ಒಡೆಯರಾಗ್ಬೋದು, ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ಕಡೆ ಒಂದು ಸಂಪತ್ತು ಬರ್ತಾ ಇದೆ ಅಭಿವೃದ್ಧಿಯ ರೂಪದಲ್ಲಿ, ಇಲ್ಲ ನಿಮ್ಮ ಮನೆಗೆ ಒಂದು ಮಗುವಿನ ಆಗಮನ ಆಗ್ಬೋದು, ಅದು ಕೂಡ ಒಂದು ಸಂಪತ್ತೇ ಅಲ್ವಾ ನಿಮಗೆ, ಆ ರೀತಿಯಾಗಿ ಬರ್ಬೋದು. ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ಮಗನಿಗೆ ಕೆಲಸ ಸಿಗ್ಬೋದು, ಇಲ್ಲ ಮಗಳಿಗೆ ಎಲ್ಲೋ ವಿದ್ಯಾಭ್ಯಾಸಕ್ಕಾಗಿ ಇಲ್ಲ ಕೆಲಸಕ್ಕಾಗಿ ಯಾವುದೋ ವಿದೇಶಕ್ಕೆ ಕಳಿಸ್ತಾ ಇದ್ರಿ ಅಂದರೆ ಅಲ್ಲಿ ಯಾವ ರೀತಿ ಅಡೆತಡೆ ಆಗಿತ್ತಲ್ಲ ಆ ಎಲ್ಲ ಅಡೆತಡೆಗಳು ನಿವಾರಣೆಯಾಗಿ ನಿಮ್ಮ ಮಗ ಆಗಿರ್ಬೋದು, ಮಗಳಾಗಿರ್ಬೋದು ಅಲ್ಲಿಗೆ ಹೋಗ್ಲಿಕ್ಕೆ ಎಲ್ಲ ರೀತಿಯಲ್ಲೂ ದಾರಿಗಳು ತೆರೆದುಕೊಳ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಿಮ್ಮ ಕಡೆ ಒಂದು ಸಮೃದ್ಧಿ ಅನ್ನೋದು ನಿಮ್ಮ ಮನಸ್ಸಿಗೆ ಯಾವ ರೀತಿಯ ನೆಮ್ಮದಿ ಕೊಡುತ್ತೋ, ಸಂತೋಷ ಕೊಡುತ್ತೋ ಅದೆಲ್ಲವೂ ಸಮೃದ್ಧಿ ಅಲ್ವಾ. ಆ ರೀತಿಯ ಸಮೃದ್ಧಿ ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಇದೆ. ಈ ಸಮಯದಲ್ಲಿ ನೀವು ಹೆಚ್ಚಿನ ಮ್ಯಾನಿಫೆಸ್ಟೇಷನ್ ಮಾಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಯಾವುದೇ ಕಾರಣಕ್ಕೂ ಕುಗ್ಗೋದು ಬೇಡ, ಹಾಗೇ ಆಗತ್ತೆ. ನಮ್ಮ ಪ್ರಾಮಾಣಿಕ ಪ್ರಯತ್ನ ಸರಿಯಾದ ದಾರಿಯಲ್ಲಿ ಇದೆ, ಸರಿಯಾದ ಉದ್ದೇಶವನ್ನು ಹೊಂದಿದೆ. ಹಾಗಾಗಿ ಖಂಡಿತ ಆ ಗುರುವು, ನಾವು ನಂಬಿದ ಗುರುವಾಗಿರ್ಬೋದು, ದೈವ ಶಕ್ತಿಗಳಾಗಿರ್ಬೋದು, ಈ ಸಮಯದಲ್ಲಿ ನಮಗೆ ಸಹಾಯ ಮಾಡ್ತಾ ಇದ್ದಾವೆ, ಖಂಡಿತ ಅದು ಹಾಗೇ ಆಗತ್ತೆ ಅನ್ನೋ ರೀತಿಲಿ ಸಕಾರಾತ್ಮಕವಾಗಿ ಚಿಂತಿಸಿ ಕುಗ್ಗಬೇಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಅವರ ಮಾರ್ಗದರ್ಶನದಂತೆ ನಡ್ಕೊಂಡಾಗ, ಹಾಗೆ ಅವರ ಉಪದೇಶಗಳಂತೆ ಸೇವೆ, ದಾನ, ಧರ್ಮ ಆಗಿರ್ಬೋದು, ಹಾಗೆ ಪ್ರಾಮಾಣಿಕ ಪ್ರಯತ್ನ ಆಗಿರ್ಬೋದು, ನಿಷ್ಠೆಯಿಂದ ಪ್ರೇಮದಿಂದ ಮಾಡಿದಾಗ ಖಂಡಿತವಾಗಿಯೂ ಅದು ಕೂಡ ಅದೇ ರೀತಿ ಪರಿವರ್ತನೆಯನ್ನು ನಿಮ್ಮ ಜೀವನದಲ್ಲಿ ತುಂಬಿಸುತ್ತೆ. ನೀವು ಅಂದ್ಕೊಂಡಿದ್ದು ನಡೆಯುತ್ತೆ, ಖಂಡಿತ ನಡೆಯುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಯಾಕಂದರೆ ನಿಮ್ಮ ದೃಷ್ಟಿಕೋನ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿದೆ ಈ ಸಂದರ್ಭದಲ್ಲಿ. ಹಾಗೆ ನಿಮ್ಮ ಪ್ರಾರ್ಥನೆ ಇದೆಯಲ್ಲ, ಅದು ತುಂಬ ದೃಢವಾದ ವಿಶ್ವಾಸದಿಂದ ಕೂಡಿದೆ. ನಿಮ್ಮ ಪ್ರಾರ್ಥನೆಯ ಮೇಲೆ ಈ ಸಮಯದಲ್ಲಿ ನಿಮಗೆ ಬಹಳ ವಿಶ್ವಾಸ ಇದೆ. ಹಾಗೇ ಆಗತ್ತೆ, ನನ್ನ ಜೀವನದಲ್ಲಿ ಇದು ಒಳ್ಳೆಯದು, ನನಗೆ ನಡೆದೇ ನಡೆಯುತ್ತೆ, ಸಿಕ್ಕೇ ಸಿಗುತ್ತೆ ಅನ್ನುವ ಒಂದು ಬಲವಾದ ಪ್ರಾರ್ಥನೆ ಇದೆಯಲ್ಲ, ಅದು ಖಂಡಿತವಾಗಿಯೂ ನಿಮ್ಮ ಇಚ್ಛೆಯನ್ನು ಈಡೇರಿಸಿಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಅದಕ್ಕೆ ತಕ್ಕ ಹಾಗೆ ನೀವು ಕೂಡ ನಿಮ್ಮಿಂದ ಆದಷ್ಟು ಒಳ್ಳೆಯ ಬದಲಾವಣೆಯೊಂದಿಗೆ ಕರ್ಮಗಳನ್ನು ಮಾಡ್ತಾ ಇದ್ದೀರಾ, ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ. ಖಂಡಿತ ಅಲ್ಲಿಗೆ ಏನಾಗ್ತಾ ಇದೆ ಅಂದರೆ ಬ್ಯಾಲೆನ್ಸ್ ಆಗ್ತಾ ಇದೆ. ಅಂದರೆ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಯಾವುದರಲ್ಲಿ ನಿಮಗೆ ಅಡೆತಡೆ ಉಂಟಾಗಿತ್ತಲ್ಲ, ನೀವು ಏನನ್ನೋ ಪಡ್ಕೊಳ್ಳೋದ್ರಲ್ಲಿ ನಿಮಗೆ ಅಡೆತಡೆ ಉಂಟಾಗ್ತಾ ಇತ್ತು, ಅಡೆತಡೆ ಉಂಟಾಗಿತ್ತಲ್ಲ, ಆ ವಿಚಾರಗಳನ್ನು ನೀವು ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಿ. ಹೇಗೆ ಅಂದರೆ ನೀವು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಿ, ಒಂದು ಸೇವೆ ಆಗಿರ್ಬೋದು, ದಾನ ಆಗಿರ್ಬೋದು, ಧರ್ಮದ ಸೇವೆ ಆಗಿರ್ಬೋದು, ಒಂದು ಪೂಜೆ ಆಗಿರ್ಬೋದು, ಒಟ್ಟಾರೆಯಾಗಿ ನಿಮ್ಮನ್ನು ಒಂದು ಒಳ್ಳೆಯ ರೀತಿಲಿ ಪರಿವರ್ತನೆ ಮಾಡಿಕೊಂಡಿದ್ದು ಕೂಡ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ರಲ್ಲ, ಸಾಧನೆ ಮಾಡಬೇಕು, ಇಲ್ಲ ಪಡ್ಕೊಳ್ಬೇಕು, ಇಲ್ಲ ಆ ವಿಚಾರದಿಂದ ಹೊರಗೆ ಹೋಗಬೇಕು, ಒಳ್ಳೆಯದನ್ನು ತುಂಬಿಕೊಳ್ಬೇಕು, ನಮ್ಮ ಮಕ್ಕಳಿಗೆ ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಬೇಕು ಅಂತೇಳಿ ಏನು ಬಯಸ್ತಾ ಇದ್ರಲ್ಲ, ಅದೆಲ್ಲದಕ್ಕೂ ಅದೇ ದಾರಿ ಮಾಡಿಕೊಡ್ತಾ ಇದೆ. ಅಂದರೆ ಎಲ್ಲಿ ಕರ್ಮವನ್ನು ಕಳ್ಕೊಳ್ತಾ ಇದ್ದೀರಾ, ಮತ್ತೊಂದು ಕಡೆ ನಿಮ್ಮ ಕರ್ಮದ ವೃದ್ಧಿಯಿಂದ ಒಳ್ಳೆಯದನ್ನು ಪಡ್ಕೊಳ್ತಾ ಇದ್ದೀರಾ, ಆಕರ್ಷಣೆ ಮಾಡ್ಕೊಳ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದ ಹಿಂದಿನ ಕಹಿ ಘಟನೆಗಳನ್ನಾಗಿರ್ಬೋದು, ಕಹಿ ನೆನಪುಗಳನ್ನಾಗಿರ್ಬೋದು, ಇಲ್ಲ ಮುಗಿದು ಹೋದ ಒಂದು ದುರ್ಘಟನೆಯ ಅಧ್ಯಾಯಗಳನ್ನಾಗಿರ್ಬೋದು ನೆನಪು ಮಾಡ್ಕೊಳ್ಬೇಡಿ. ಅವು ಕೆಲವು ಪಾಠಗಳಾಗಿ ಉಳಿದಿರಲಿ ಅಷ್ಟೇ ಸಾಕು. ಆದರೆ ಅವುಗಳನ್ನೇ ಪದೇ ಪದೇ ಚಿಂತಿಸಬೇಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಅವುಗಳಿಂದ ನಿಮಗೆ ತುಂಬ ನೋವಾಗತ್ತೆ. ಹಾಗೆ ಮುಂದೆ ಏನು ಮಾಡಬೇಕು ಅನ್ನೋ ರೀತಿಲೂ ಕೆಲವೊಂದು ಸರಿ ದಾರಿ ಎದುರಿಗೆ ಇದ್ರೂ ಕೂಡ ಕಾಣೋದಿಲ್ಲ. ಹಾಗಾಗಿ ಅಷ್ಟು ಮಂಕಾಗ್ಬಿಡ್ತೀರಾ, ಅಷ್ಟು ಕುಗ್ಗು ಹೋಗ್ಬಿಡ್ತೀರಾ. ಹಾಗಾಗಿ ಅವುಗಳನ್ನು ಮರೆತು ಬಿಟ್ಟು ನೀವು ನಿಮ್ಮ ಹೊಸ ಅಧ್ಯಾಯವನ್ನು ಏನು ಶುರು ಮಾಡಿದಿರಲ್ಲ, ಆ ಅಧ್ಯಾಯದಲ್ಲಿ ಏನು ತುಂಬಿಸ್ಬೇಕು, ನಿಮ್ಮ ಭವಿಷ್ಯದ ಬಗ್ಗೆ ಆಗಿರ್ಬೋದು, ಜೀವನದ ಬಗ್ಗೆ ಆಗಿರ್ಬೋದು, ನಿಮ್ಮ ಕನಸುಗಳ ಬಗ್ಗೆ ಆಗಿರ್ಬೋದು, ನಿಮ್ಮ ಗುರಿಯ ಬಗ್ಗೆ ಆಗಿರ್ಬೋದು, ಯಾವ ಯೋಜನೆ ನಿಮಗಿದೆ, ಯಾವ ಯೋಚನೆ ಇದೆ, ಅದನ್ನು ಅದರಲ್ಲಿ ತುಂಬಿಸುವ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಿ. ಅದನ್ನು ನಾನು ನಿಮಗೆ ಕೊಡುವ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ತೀನಿ. ಸಮರ್ಪಣಾ ಭಾವ ಶುದ್ಧವಾಗಿರಲಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ಈ ದಿನವೇ ಆಗಿರ್ಬೋದು, ನೀವು ತುಂಬ ಖುಷಿಯಾಗಿದ್ದೀರಾ. ಕೆಲವು ವಿಚಾರಗಳಲ್ಲಿ ಪರಿವರ್ತನೆ ಆದದನ್ನು ಕಂಡು ತುಂಬ ಖುಷಿಯಾಗಿದ್ದೀರಾ, ಬಾಬಾರವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಇದಕ್ಕೆ ಕಾರಣ ನಿಮ್ಮ ಒಂದು ಪರಿವರ್ತನೆ. ಅಂದರೆ ನೀವು ನಿಮ್ಮನ್ನು ಬದಲಾಯಿಸ್ಕೊಂಡು ಆತ್ಮವಿಶ್ವಾಸದಿಂದ ಮುಂದೆ ತಗೊಂಡು ಹೋಗ್ತಾ ಇದ್ದೀರಲ್ಲ, ಜೀವನ ನಿಂತ ನೀರಲ್ಲ, ನಾನು ಇಲ್ಲಿ ಯಾವುದನ್ನು ಕಳ್ಕೊಂಡಿಲ್ಲ, ಏನೇ ಆದರೂ ನನ್ನ ಜೀವನದಲ್ಲಿ ಅದೊಂದು ಪರಿವರ್ತನೆಗೋಸ್ಕರ ಆಗಿತ್ತು, ಕಾರಣವಿಲ್ಲದೆ ನಡೆದಿಲ್ಲ, ಖಂಡಿತ ಎಲ್ಲವೂ ನನಗೊಂದು ಪಾಠ ಆಗಿತ್ತು ಅನ್ನೋ ರೀತಿಲಿ ನೀವು ನಿಮ್ಮಲ್ಲೇ ಒಂದು ಧೈರ್ಯವನ್ನು ತುಂಬಿಕೊಂಡು ಮುಂದೆ ಹೋಗ್ತಾ ಇದ್ದೀರಾ. ನನ್ನ ಗುರು ನನ್ನ ಜೊತೆಗಿದ್ದಾರೆ, ನಾನು ನಂಬಿದ ದೈವ ಶಕ್ತಿಗಳು ನನಗೆ ಸಹಾಯ ಮಾಡ್ತಾ ಇದ್ದಾವೆ, ಹಾಗೆ ನನ್ನ ತಂದೆ ತಾಯಿಯ ಬ್ಲೆಸ್ಸಿಂಗ್ ಆಗಿರ್ಬೋದು, ಹಾಗೆ ನಾನು ಯಾರಿಗೆಲ್ಲ ಒಳ್ಳೆಯ ಉದ್ದೇಶದಿಂದ ಏನಾದರೂ ಒಂದು ಸ್ವಲ್ಪ ಸೇವೆ ಮಾಡಿದ್ದೇನಲ್ಲ, ಅವರ ಬ್ಲೆಸ್ಸಿಂಗ್ ಕೂಡ ಈ ಸಮಯದಲ್ಲಿ ನನ್ನ ಜೊತೆಗಿದೆ. ಹಾಗಾಗಿ ಅದರ ಮೇಲೆ ನನಗೆ ನಂಬಿಕೆ ಇದೆ, ಖಂಡಿತ ನನ್ನ ಜೀವನದಲ್ಲಿ ನಾನು ಏನು ಅಂದ್ಕೊಂಡಿದ್ದೀನಲ್ಲ ಅದನ್ನು ಸಾಧನೆ ಮಾಡ್ತೀನಿ ಅನ್ನೋ ರೀತಿಲಿ ನೀವೊಂದು ದೃಢವಾದ ಮನಸ್ಥಿತಿಯೊಂದಿಗೆ ಮುಂದೆ ಸಾಗ್ತಾ ಇದ್ದೀರಲ್ಲ, ಅದಕ್ಕೆ ಈ ಪಂಚಭೂತಗಳು ನಿಮಗೆ ಪ್ರತಿಸ್ಪಂದಿಸ್ತಾ ಇದ್ದಾವೆ ಈ ಸಮಯದಲ್ಲಿ. ಅಂದರೆ ಈ ಬ್ರಹ್ಮಾಂಡದ ಶಕ್ತಿಗಳಾಗಿರ್ಬೋದು, ಗುರು ಆಗಿರ್ಬೋದು, ನೀವು ನಂಬಿದ ದೈವಶಕ್ತಿಗಳಾಗಿರ್ಬೋದು, ನಿಮ್ಮ ಆತ್ಮವಿಶ್ವಾಸ ಆಗಿರ್ಬೋದು, ಹಾಗೆ ನಿಮ್ಮ ಸುತ್ತಲಿನ ಔರ ಆಗಿರ್ಬೋದು, ಎಲ್ಲವೂ ಕೂಡ ಈ ಸಮಯದಲ್ಲಿ ನಿಮ್ಮನ್ನು ಪರಿಶುದ್ಧಗೊಳಿಸಿ ಸಚೇತಗೊಳಿಸಿ ನಿಮ್ಮ ಸುತ್ತ ಒಂದು ಪ್ರಭಾವಿಕಾರಿಯಾದ ಸಕಾರಾತ್ಮಕ ಊರ್ಜೆಗಳ ಚಕ್ರವನ್ನು ಸೃಷ್ಟಿ ಮಾಡಿವೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ರೋ ಅದು ನಿಮಗೆ ಸಿಗತ್ತೆ. ನಂಬಿಕೆ ಇರಬೇಕು, ಅದಕ್ಕೆ ಅನುಸಾರವಾಗಿ ಸಂಕಲ್ಪ ಮನಸ್ಸಿಂದಲೇ ದೃಢವಾಗಿರಬೇಕು. ಆಗ ನೀವು ಅಂದ್ಕೊಂಡಿದ್ದನ್ನು ನೀವು ಸಾಧನೆ ಮಾಡ್ತೀರಾ. ಗುರಿಯ ಕಡೆ ಹೆಚ್ಚಿನ ಲಕ್ಷ್ಯವನ್ನು ಕೊಡಿ. ಸುತ್ತಮುತ್ತ ಜನ ಏನು ಮಾತಾಡ್ತಾ ಇದ್ದಾರೆ, ಏನು ಅಂದ್ಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಚಿಂತೆ ಮಾಡಬೇಡಿ. ಅವರೆಲ್ಲರೂ ಕೂಡ ನಿಮಗೆ ಒಂದು ಛಲವಾಗಿರಲಿ, ನೀವು ಹೋಗುವ ದಾರಿಯ ಮೆಟ್ಟಿಲುಗಳನ್ನಾಗಿ ಉಪಯೋಗಿಸ್ಕೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಎಲ್ಲರೂ ಕೂಡ ಒಂದು ಒಳ್ಳೆಯ ಬ್ಲೆಸ್ಸಿಂಗನ್ನು ಮಾಡ್ತಾ ಇಲ್ಲ ಈ ಸಮಯದಲ್ಲಿ. ಕೆಲವರು ಅಡೆತಡೆಗಳನ್ನು ಉಂಟು ಮಾಡಬೇಕು, ಇಲ್ಲ ನೀವು ಹೋಗಿ ಆ ಗುರಿಯನ್ನು ತಲುಪಬಾರ್ದು ಅಂತ ಕೆಲವರು ಕೂಡ ಬಯಸ್ತಾ ಇದ್ದಾರೆ. ಹಾಗಾಗಿ ಅವರನ್ನೆಲ್ಲ ನಿಮ್ಮ ಮುಂದಿನ ದಾರಿಯ ಮೆಟ್ಟಿಲುಗಳನ್ನಾಗಿ ಮಾಡಿಕೊಂಡು ಮುಂದೆ ಸಾಗಿ, ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಅಂದರೆ ನೀವು ಒಳ್ಳೆಯ ಕರ್ಮ ಏನು ಮಾಡಿದಿರೋ, ಒಳ್ಳೆಯ ಉದ್ದೇಶಗಳೊಂದಿಗೆ ಏನು ಸಾಕ್ತಾ ಇದ್ದೀರೋ, ಒಳ್ಳೆಯ ಸಕಾರಾತ್ಮಕ ವಿಚಾರಗಳನ್ನು ನಿಮ್ಮ ಮನಸ್ಸಲ್ಲಿ ಮೂಡಿಸ್ಕೊಳ್ತಾ ಇದ್ದೀರೋ, ಅವೆಲ್ಲದರಲ್ಲೂ ನಾನಿದ್ದೀನಿ ಬಲವಾಗಿ, ನಿಮ್ಮ ಭರವಸೆಯಾಗಿ, ರಕ್ಷಣೆಯಾಗಿ, ಮಾರ್ಗದರ್ಶನವಾಗಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಸುತ್ತ ಏನು ಮಾತಾಡ್ಕೊಳ್ತಾ ಇದ್ದಾರೆ ಅನ್ನುವ ಕಡೆ ನಿಮ್ಮ ದೃಷ್ಟಿ ಜಾರಿದಾಗ ನೀವು ಕುಗ್ಬಿಡ್ತೀರಾ, ಭರವಸೆ ಕಳ್ಕೊಂಡ್ಬಿಡ್ತೀರಾ, ನಿರಾಸೆಗೊಂಡ್ಬಿಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮ ಗುರಿ ಕಡೆ ನೇರವಾದ ದೃಷ್ಟಿ ಇರಲಿ, ಹಾಗೆ ಅದನ್ನು ಪಡೆದುಕೊಳ್ಳುವ ನಿಟ್ಟಿನಲ್ಲಿ ನಿಮ್ಮ ಹೋರಾಟ ಸಮರ್ಪಕವಾದ ರೀತಿಲಿ ಪ್ರಾಮಾಣಿಕವಾಗಿರಲಿ. ಅದಕ್ಕೆ ಯಾವೆಲ್ಲ ರೀತಿಲಿ ನೀವು ಸಿದ್ಧತೆ ಮಾಡ್ಕೊಳ್ಬೇಕು ಆ ಸಿದ್ಧತೆಯ ಕಡೆ ಗಮನ ಇರಲಿ ಅನ್ನೋ ರೀತಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಖಂಡಿತ ನೀವು ಬಯಸಿದ್ದು ನಿಮಗೆ ಸಿಗುತ್ತೆ. ಈ ಸಮಯ ನಿಮ್ಮದು ತುಂಬಾನೇ ಚೆನ್ನಾಗಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮಲ್ಲಿ ಕೆಲವು ಪರಿವರ್ತನೆಗಳಾಗ್ತವೆ. ಹಾಗೆ ಕೆಲವು ಜನರ ನಿಜ ಸ್ವರೂಪ ನಿಮಗೆ ತಿಳಿಯುತ್ತೆ. ಅದರಿಂದ ನೀವು ಕೆಲವು ಪಾಠಗಳನ್ನು ಕಲಿತೀರಾ, ಅದರಿಂದ ನಿಮ್ಮ ಕೆಲವು ತೀರ್ಮಾನಗಳನ್ನು ಕೂಡ ಬದಲಾಯಿಸ್ಕೊಳ್ತೀರಾ. ಒಟ್ಟಾರೆಯಾಗಿ ನಿಮ್ಮಲ್ಲಿ ತುಂಬಾನೇ ಪರಿವರ್ತನೆ ಆಗುತ್ತೆ. ಅದರ ಜೊತೆಗೆ ನಿಮ್ಮ ಅಭಿವೃದ್ಧಿ ಕೂಡ ಕಟ್ಟಿಟ್ಟ ಬುತ್ತಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಯಾವ ರೀತಿ ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀರೋ ನಿಷ್ಠೆಯಿಂದ, ಶ್ರದ್ಧೆಯಿಂದ, ಅದಕ್ಕೆ ಅನುಗುಣವಾಗಿ ಎಲ್ಲ ರೀತಿಲೂ ಒಳ್ಳೆಯದು ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಇದೆ ಈ ಸಮಯದಲ್ಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಕೆಲವರ ವಿಚಾರದಲ್ಲಿ ಕೆಲವು ಏರಿಳಿತಗಳು ನಡೀತಾ ಇದ್ದಾವೆ. ನಿಮ್ಮ ಕುಟುಂಬದಲ್ಲಾಗಿರ್ಬೋದು, ನಿಮ್ಮ ವಿಚಾರದಲ್ಲಾಗಿರ್ಬೋದು, ಕೆಲವು ಏರಿಳಿತಗಳನ್ನು ಕಾಣ್ತಾ ಇದ್ದೀರಾ. ಇದರಿಂದ ಕೆಲವು ದುಃಖಗಳು ಆವರಿಸಿವೆ. ನಿರಾಸೆಯಿಂದ ನನ್ನ ಜೀವನದಲ್ಲಿ ಎಲ್ಲವೂ ಸರಿ ಆಗುತ್ತೋ ಇಲ್ಲೋ ಅನ್ನೋ ರೀತಿಲಿ ಆತಂಕದಲ್ಲಿದ್ದೀರಾ, ಭಯದಲ್ಲಿದ್ದೀರಾ, ಒಂದು ಚಿಂತೆಯಲ್ಲಿದ್ದೀರಾ. ಇಲ್ಲಿ ನಿಮಗೆ ಮೆಸೇಜ್ ಸಿಗ್ತಾ ಇದೆ. ಯಾವ ಸಮಯ ಕೂಡ ಅಲ್ಲೇ ನಿಲ್ಲೋದಿಲ್ಲ. ಹಾಗಾಗಿ ನಿಮ್ಮ ಸಮಯ ಕೂಡ ಒಂದು ಒಳ್ಳೆಯ ರೀತಿಲಿ ಪರಿವರ್ತನೆ ಆಗುತ್ತೆ. ದೃಢ ವಿಶ್ವಾಸದೊಂದಿಗೆ ಮುಂದೆ ಸಾಗಿ, ಹಾಗೆ ಯಾವುದೇ ಕಾರಣಕ್ಕೂ ಕುಗ್ಗಬೇಡಿ. ಆತ್ಮವಿಶ್ವಾಸ ದೃಢವಾಗಿರಲಿ. ಬರುವ ಕಠಿಣತೆಗಳನ್ನಾಗಿರ್ಬೋದು, ಜನರನ್ನಾಗಿರ್ಬೋದು, ಕೆಲವು ಸಮಸ್ಯೆಗಳನ್ನಾಗಿರ್ಬೋದು ಬುದ್ಧಿವಂತಿಕೆಯಿಂದ ನಿಭಾಯಿಸಿ ಮುಂದೆ ಹೋಗಿ. ಖಂಡಿತ ನಿಮಗೆ ಒಂದು ಒಳ್ಳೆಯ ನಿಮಗೆ ಒಂದು ಒಳ್ಳೆಯ ಪರಿವರ್ತನೆ ಸಮಯದ ಜೊತೆಗೆ ಬಂದು ಸೇರುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಶ್ರಾವಣ ಮಾಸ ಅಂದರೆ ಒಂದು ರಾತ್ರಿ ಕಾಲದ ಕತ್ತಲೆಯ ಮಾಸ ಅಂತ ಹೇಳ್ತಾರೆ. ಹಾಗಾಗಿ ಈ ಮಾಸದಲ್ಲಿ ನೀವು ಒಂದು ದೈವಾರಾಧನೆ ಮಾಡ್ತಾ ಇದ್ದೀರಾ, ಹಾಗೆ ಒಂದು ದೀಪಾರಾಧನೆ ಮಾಡ್ತಾ ಇದ್ದೀರಾ, ಒಂದು ವ್ರತ ಮಾಡ್ತಾ ಇದ್ದೀರಾ, ಒಂದು ಪೂಜೆ ಮಾಡ್ತಾ ಇದ್ದೀರಾ, ನಿಮ್ಮ ಕುಲದೇವರಿಗೆ ಹೋಗಿ ಬರ್ತಾ ಇದ್ದೀರಾ, ಹಾಗೆ ಗುರುವಿನ ಮಂದಿರಕ್ಕೆ ಹೋಗಿ ಬರ್ತಾ ಇದ್ದೀರಾ. ಒಟ್ಟಾರೆಯಾಗಿ ಆ ಭಗವಂತನ ಸಂಪರ್ಕಕ್ಕೆ ನೀವು ಬಹಳವಾಗಿ ಜಾರ್ತಾ ಇದ್ದೀರಾ, ಅಂದರೆ ಅವರ ಸಂಪರ್ಕಕ್ಕೆ ಹೋಗ್ತಾ ಇದ್ದೀರಾ. ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳೋಕ್ಕಾಗಿರ್ಬೋದು, ಮನಸ್ಸಿಗೆ ಶಾಂತಿಯನ್ನು ಪಡ್ಕೊಳ್ಳೋಕ್ಕಾಗಿರ್ಬೋದು, ಒಟ್ಟಾರೆಯಾಗಿ ನೀವು ಈ ಸಮಯದಲ್ಲಿ ಬಹಳ ಸಂಪರ್ಕವನ್ನು ಹೊಂದುತ್ತೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಿದೆ. ಇದರಿಂದ ನಿಮ್ಮಲ್ಲಿ ಸಕಾರಾತ್ಮಕತೆ ಹೆಚ್ಚಾಗತ್ತೆ. ಹಾಗೆ ನಿಮ್ಮ ಮನೆಯಲ್ಲೂ ಕೂಡ ಒಂದು ಪರಿಶುದ್ಧತೆಯ ವಾತಾವರಣ ಉಂಟಾಗುತ್ತೆ. ಇದರಿಂದ ನಿಮ್ಮ ಸುತ್ತ ಮುತ್ತ ಇರುವ ಒಂದು ಹೈ ಎನರ್ಜಿ ಬಹಳನೇ ನಿಮಗೆ ಪ್ರೊಟೆಕ್ಟ್ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಇದರಿಂದ ನಿಮ್ಮ ಕಡೆ ಒಂದು ಒಳ್ಳೆಯದು ಆಕರ್ಷಣೆ ಆಗುತ್ತೆ. ನೀವು ಅಂದ್ಕೊಂಡಿರೋ ವಿಚಾರಗಳಲ್ಲಿ ನೀವೊಂದು ಪರಿವರ್ತನೆಯನ್ನು ಕಾಣ್ತೀರಾ. ಹಾಗೆ ಆ ಪರಿವರ್ತನೆ ಏನಿದೆಯಲ್ಲ ಅದು ನಿಮ್ಮಲ್ಲಿ ಒಂದು ದೃಢವಾದ ವಿಶ್ವಾಸವನ್ನು ಮೂಡಿಸುತ್ತೆ. ಆ ವಿಶ್ವಾಸ ನಿಮ್ಮನ್ನು ಜೀವನದಲ್ಲಿ ಒಂದು ಭರವಸೆಯಿಂದ ಮುಂದೆ ಹೋಗಲಿಕ್ಕೆ ದಾರಿ ಮಾಡಿಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವು ದಾನ ಧರ್ಮದ ಸೇವೆಯನ್ನು ಅತಿ ಹೆಚ್ಚಾಗಿ ಮಾಡಲೇಬೇಕು ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಮಾರ್ಗದರ್ಶನ ಸಿಗ್ತಾ ಇದೆ. ಯಾಕಂದರೆ ಇದು ಒಂದು ಕತ್ತಲೆಯ ಸಮಯವಾಗಿದೆ. ಆ ಕತ್ತಲೆಯ ಸಮಯವನ್ನು ಒಂದು ಒಳ್ಳೆಯ ಕರ್ಮದ ಜೊತೆ ನೀವು ಒಯ್ದಾಗ ಅದು ನಿಮ್ಮನ್ನು ಬೆಳಕಿನತ್ತ ಕರ್ಕೊಂಡು ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಗೈಡೆನ್ಸ್ ಸಿಗ್ತಾ ಇದೆ. ಹಾಗೆ ಕೆಲವರು ಒಂದು ವ್ಯಾಪಾರದಲ್ಲಿ ಮುಂದುವರಿಬೇಕು ಅಂತ ಅಂದ್ಕೊಂಡಿದ್ದೀರಾ, ಇಲ್ಲ ಯಾವುದೋ ಒಂದು ವಸ್ತುವನ್ನು ಖರೀದಿ ಮಾಡಬೇಕು ಅಂತ ಇದ್ದೀರಾ, ಇಲ್ಲವೇ ಯಾವುದೋ ಒಂದು ಹೊಸ ಕೆಲಸವನ್ನು ಶುರು ಮಾಡಬೇಕು ಅಂತ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಇದು ಒಳ್ಳೆಯ ಸಮಯ. ಆ ಕೆಲಸದಲ್ಲಿ ಒಂದು ಶ್ರದ್ಧೆ ಇಟ್ಟು ಹಾಗೆ ಆ ಕೆಲಸವನ್ನು ಭಗವಂತನ ಪಾದಗಳಿಗೆ ಸಮರ್ಪಣೆ ಮಾಡಿ ಮುಂದುವರಿರಿ, ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾದೆ. ಮನಸ್ಸಲ್ಲಿ ಒಂದು ಆತ್ಮವಿಶ್ವಾಸ ಇರಲಿ, ಹಾಗೆ ನಿಷ್ಠೆ ಇರಲಿ, ಪ್ರಾಮಾಣಿಕ ಪ್ರಯತ್ನದಿಂದ ಆ ಕೆಲಸವನ್ನು ನೀವು ಉನ್ನತ ಮಟ್ಟಕ್ಕೆ ಕೊಂಡೊಯ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾವುದೇ ಒಂದು ಕೆಲಸವನ್ನು ಒಂದು ಒಳ್ಳೆಯ ಉದ್ದೇಶದಿಂದ ಮುಂದೆ ತಗೊಂಡು ಹೋಗಬೇಕು ಅಂತ ಇದ್ದೀರಾ ಅಂದರೆ ಅದರಲ್ಲಿ ವಿಳಂಬ ಬೇಡ, ಬೇಗನೆ ಆ ಕೆಲಸವನ್ನು ಪ್ರಾರಂಭ ಮಾಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವೇನು ಒಂದು ಪರಿವರ್ತನೆ ಹೊಂದಿ ಮುಂದೆ ಸಾಗ್ತಾ ಇದ್ದೀರಾ, ಒಂದು ಪೂಜೆ ಮಾಡ್ತಾ ಇದ್ದೀರಾ, ವ್ರತ ಮಾಡ್ತಾ ಇದ್ದೀರಾ, ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ ಅಂದರೆ ನೀವು ಹಿಂದಿನ ದಿನಗಳಲ್ಲಿ ಯಾವೆಲ್ಲ ರೀತಿಯಲ್ಲಿ ಒಂದು ವಿಚಾರದಲ್ಲಾಗಿರ್ಬೋದು, ಒಂದು ಕೆಲಸದಲ್ಲಾಗಿರ್ಬೋದು, ಇಲ್ಲ ಒಂದು ವ್ಯಾಪಾರದ ವಿಚಾರದಲ್ಲಿ ನಷ್ಟವನ್ನು ಅನುಭವಿಸಿ ಸ್ಟ್ರಗಲ್ ಮಾಡಿದ್ರಲ್ಲ, ಅದೆಲ್ಲದರಲ್ಲೂ ಪರಿವರ್ತನೆ ಸಿಗತ್ತೆ. ಮುಂದಿನ ದಿನಗಳು ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಒಂದು ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಇದರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾದೆ. ಹಾಗಾಗಿ ನೀವು ಅಂದ್ಕೊಂಡಿರೋ ಕೆಲಸದಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ, ಆದರೆ ನಿಮ್ಮ ವಿಚಾರದಲ್ಲಿ ಕೆಲವು ತೊಂದರೆಗಳಿದ್ದಾವೆ. ಅಂದರೆ ನಿಮ್ಮ ಆತ್ಮವಿಶ್ವಾಸದಲ್ಲಿ ಸ್ವಲ್ಪ ಕೊರತೆ ಉಂಟಾಗಿದೆ, ಅಂದರೆ ಏನಾಗ್ಬಿಡುತ್ತೋ ಏನೋ ಅನ್ನೋ ಭಯ ಕಾಡ್ತಾ ಇದೆ, ಇಲ್ಲ ಒಂದು ಸಂಕುಚಿತ ಭಾವ ಆಗಿರ್ಬೋದು, ಮುಂದೆ ಹೇಗೋ ಏನೋ ಅನ್ನೋದು, ಇಲ್ಲ ಇದು ಹೀಗೇನಾ, ಇನ್ಯಾವತ್ತೂ ಸರಿಯಾಗೋದಿಲ್ಲ ಅನ್ನೋ ರೀತಿಲಿ ನೀವು ಕುಗ್ಗುತ್ತಾ ಇದ್ದೀರಾ. ಹಾಗಾಗಿ ಹಾಗಾಗಿ ಆ ವಿಚಾರಗಳು ನಿಮ್ಮ ಜೀವನದಲ್ಲಿ ಕೆಲವು ಅಡೆತಡೆಗಳನ್ನು ತರ್ತಾ ಇದ್ದಾವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನೀವು ಎಷ್ಟು ನಕಾರಾತ್ಮಕವಾಗಿ ಚಿಂತಿಸ್ತೀರೋ ಆ ನಕಾರಾತ್ಮಕತೆ ನಿಮ್ಮ ಕೆಲಸದಲ್ಲಾಗಿರ್ಬೋದು, ನಿಮ್ಮ ಕೆಲವು ವಿಚಾರಗಳಲ್ಲಿ ಏನು ಬದಲಾವಣೆ ಆಗಬೇಕು ಅಂತ ಹೇಳಿ ಬಯಸ್ತಾ ಇದ್ದೀರಲ್ಲ, ಆ ವಿಚಾರಗಳಲ್ಲಿ ಅಡೆತಡೆ ಉಂಟು ಮಾಡ್ತಾ ಇದ್ದಾವೆ. ಹಾಗಾಗಿ ಎಂತಹ ಸ್ಥಿತಿಯಲ್ಲೇ ನೀವಿರಿ, ಹಾಗೆ ಎಂಥ ಸಂದರ್ಭಗಳೇ ನಿಮಗೆ ಎದುರಾಗಿರಲಿ, ಎಂಥ ಜನರೇ ನಿಮಗೆ ಸಮಸ್ಯೆಗಳನ್ನು ಉಂಟು ಮಾಡ್ತಾ ಇದ್ದಾರೆ ಅಂದರೂ ಕೂಡ ನೀವು ಧೈರ್ಯಗೆಡಬೇಡಿ. ವಿಶ್ವಾಸದಿಂದ ನೀವು ಸಮಯ ಬದಲಾಗತ್ತೆ, ಈ ಸಮಯ ಹೀಗೆ ಇರೋದಿಲ್ಲ ಅನ್ನೋ ರೀತಿಲಿ ಮುಂದುವರಿಲೇಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಸಕಾರಾತ್ಮಕವಾಗಿ ಯೋಚಿಸಿ ನಕಾರಾತ್ಮಕತೆಯಿಂದ ನೀವು ಹೊರಗೆ ಬರಲೇಬೇಕು. ಆದಷ್ಟು ಅವುಗಳನ್ನು ನೀವು ದೂರ ಇಡಬೇಕು. ಹೇಗೆ ನಿಮ್ಮ ಮನೆಯನ್ನು ಗುಡಿಸಿ ಸಾರಿಸಿ ಕಸವನ್ನು ದಿನನಿತ್ಯ ಹೊರಗೆಸಿತೀರೋ ಅದೇ ರೀತಿ ದಿನನಿತ್ಯ ನಿಮ್ಮ ಮನಸ್ಸಲ್ಲಿರುವ ನಕಾರಾತ್ಮಕ ಯೋಚನೆಗಳನ್ನು ಯೋಜನೆಗಳನ್ನು ಹೊರಗೆ ಹಾಕ್ತಾನೆ ಹೋಗಬೇಕು. ಆಗ ಸಕಾರಾತ್ಮಕ ಯೋಚನೆಗಳು ಯೋಜನೆಗಳು ಆ ಜಾಗದಲ್ಲಿ ಬಂದು ತುಂಬಿಕೊಳ್ತವೆ. ಇದರಿಂದ ನೀವು ಮುಂದೆ ಏನು ಮಾಡಬೇಕು, ಯಾವ ರೀತಿ ಸಾಗಬೇಕು ಅನ್ನುವ ದಾರಿ ಕಾಣಿಸುತ್ತೆ. ಹಾಗೂ ಒಂದು ವೇಳೆ ನಿಮಗೆ ತುಂಬಾ ಭಯ ಆಗ್ತಾ ಇದೆ, ಇಲ್ಲ ಚಿಂತೆಗಳು ಕಾಡ್ತಾ ಇದ್ದಾವೆ, ಯಾವ ರೀತಿ ದಾರಿನೇ ಕಾಣಿಸ್ತಾ ಇಲ್ಲ ಅಂದಾಗ, ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದೆ, ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆ ಆಗ್ತಾ ಇದೆ ಅಂದರೆ ನನ್ನ ಉದಿಯ ಸೇವನೆಯನ್ನು ಮಾಡಿ ಹಾಗೆ ಧಾರಣೆಯನ್ನು ಮಾಡಿ ಅನ್ನೋ ರೀತಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಈ ಮೂಲಕವೂ ನಾನು ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮನ್ನು ಹೀಲ್ ಮಾಡ್ತೀನಿ, ಗುಣಪಡಿಸ್ತೀನಿ, ನಿಮ್ಮಲ್ಲಿರುವ ದೈಹಿಕ ಮಾನಸಿಕ ನೋವುಗಳನ್ನು ನಾನು ಸ್ವೀಕಾರ ಮಾಡ್ತೀನಿ, ಹಾಗೆ ನಿಮ್ಮ ಪರಿಸ್ಥಿತಿಗಳನ್ನು ನಾನು ಸುಧಾರಿಸ್ತೀನಿ, ಹಾಗೆ ನಿಮ್ಮ ಭಯವನ್ನು ನಾನು ನೀಗ್ತೀನಿ, ಹಾಗೆ ನಿಮ್ಮ ಕಾಳಜಿಯನ್ನು ನಾನು ಮಾಡ್ತೀನಿ, ನಿಮಗೆ ಪ್ರೇರಣೆಯನ್ನು ನೀಡ್ತೀನಿ, ಶಕ್ತಿಯಾಗಿ ಬರ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕುಗ್ಗೋದು ಬೇಡ. ಹಾಗೆ ಎಂಥದ್ದೇ ಪಾಪ ಮಾಡಿರಿ ನೀವು, ನನ್ನ ಶರಣದಲ್ಲಿ ಬಂದಿದ್ದೀರಾ, ಪಶ್ಚಾತ್ತಾಪ ಪಟ್ಟಿದ್ದೀರಾ ಅಂದರೆ ಖಂಡಿತವಾಗಿಯೂ ನಾನು ನಿಮಗೆ ಮೊದಲು ಕೋಪವನ್ನು ಕೊಡೋದಿಲ್ಲ, ಕಾಳಜಿಯನ್ನು ಮಾಡ್ತೀನಿ. ನನ್ನ ಶರಣದಲ್ಲಿ ತಗೊಂಡು ನಿಮ್ಮ ತಪ್ಪಿನ ಅರಿವನ್ನು ನಿಮಗೆ ಮಾಡಿಸಿ, ನಿಮ್ಮ ಮನಸ್ಸಲ್ಲಿ ಸಕಾರಾತ್ಮಕ ಉದ್ದೇಶಗಳು ಮೂಡುವಂತೆ ಮಾಡಿ, ಅದಕ್ಕೆ ಪ್ರತಿಯಾಗಿ ನಿಮ್ಮಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿಸಿ, ಒಳ್ಳೆಯ ಸೇವೆಗಳನ್ನು ಮಾಡಿಸಿ, ನಿಮ್ಮನ್ನು ದೋಷರಹಿತರನ್ನಾಗಿ ಮಾಡಿ ಮಾಡಿ ನಿಮಗೆ ಮತ್ತೊಂದು ಅವಕಾಶವನ್ನು ಕೊಡ್ತೀನಿ ಮುಂದುವರಿಲಿಕ್ಕೆ, ಮುಂದಿನ ಒಂದು ಜೀವನವನ್ನು ಕಂಡುಕೊಳ್ಳಿಕ್ಕೆ. ನೀವು ಪಾಪ ಮಾಡಿದ್ದೀರಾ ಇಲ್ಲ ಕೆಟ್ಟದನ್ನು ಮಾಡಿದ್ದೀರಾ ಅಂತೇಳಿ ನಾನು ನಿಮ್ಮನ್ನು ಕೈ ಬಿಡೋದಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಬಾಬಾ. ನಿಮಗೊಂದು ಪರಿವರ್ತನೆ ಕೊಡ್ತೀನಿ, ಮತ್ತೊಂದು ಅವಕಾಶವನ್ನು ಕೊಡ್ತೀನಿ. ಯಾಕಂದರೆ ನೀವು ಪಶ್ಚಾತ್ತಾಪ ಪಟ್ಟು ನನ್ನ ಶರಣದಲ್ಲಿ ಬಂದಿದ್ದೀರಾ, ಹಾಗಾಗಿ ನಾನು ಮೊದಲು ನಿಮಗೆ ಕ್ಷಮೆಯನ್ನು ಕೊಡ್ತೀನಿ, ಹಾಗೆ ಪ್ರೇಮವನ್ನು ತೋರಿಸ್ತೀನಿ, ದಯೆಯನ್ನು ತೋರಿಸ್ತೀನಿ. ಹಾಗೆ ನೀವು ನಂಬಿಕೆ ಇಟ್ಟು ದೃಢ ವಿಶ್ವಾಸದಿಂದ ನನ್ನ ಪಾದಗಳ ಮೇಲೆ ಹೊರಿಸಿದ ಭಾರವನ್ನು ನಾನು ಸಂಪೂರ್ಣವಾಗಿ ಭರಿಸ್ತೀನಿ. ನಾನು ಶಿಕ್ಷೆ ಅಲ್ಲ, ಅದಕ್ಕಿಂತ ಮೊದಲು ಕಾಳಜಿಯಾಗಿದ್ದೀನಿ, ಕ್ಷಮೆಯಾಗಿದ್ದೀನಿ. ಹಾಗಾಗಿ ನಿಮಗೆ ಒಂದು ಸಾರಿ ನಾನು ಕ್ಷಮೆಯನ್ನು ಕೊಡ್ತೀನಿ, ಖಂಡಿತವಾಗಿಯೂ ನೀವು ಸುಧಾರಿಸಿಕೊಳ್ಳಲು ಒಂದು ಅವಕಾಶವನ್ನು ಕೊಡ್ತೀನಿ, ನಿಮ್ಮನ್ನು ನೀವು ತಿದ್ದಿಕೊಳ್ಳಲು ಒಂದು ಅವಕಾಶವನ್ನು ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಯಾವುದೇ ರೀತಿ ಸಂದೇಹ ಬೇಡ. ಈ ಹಿಂದೆ ನಿಮ್ಮಿಂದ ಯಾವುದಾದ್ರೂ ತಪ್ಪುಗಳಾಗಿದ್ದರೆ ಅದಕ್ಕೋಸ್ಕರ ನೀವು ಪಶ್ಚಾತ್ತಾಪ ಪಡ್ತಾ ಇದ್ದರೆ ಖಂಡಿತವಾಗಿಯೂ ಬಾಬಾ ನಿಮ್ಮನ್ನು ಕ್ಷಮಿಸ್ತಾರೆ, ನಿಮಗೆ ಮತ್ತೊಂದು ಅವಕಾಶವನ್ನು ಕೊಡ್ತಾರೆ. ನಂಬಿಕೆಯಿಂದ ನೀವು ಮುಂದುವರೆದಾಗ ಖಂಡಿತ ಬಾಬಾರವರ ಸಹಾಯ ಹಂತ ಹಂತವಾಗಿ ನಿಮಗೆ ಸಿಗ್ತಾ ಹೋಗುತ್ತೆ, ಅದರ ಅನುಭೂತಿ ಕೂಡ ನಿಮ್ಗೆ ಆಗ್ತಾ ಹೋಗುತ್ತೆ. ಹಾಗಾಗಿ ಅವರ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿ ನಿಮ್ಮನ್ನು ನೀವು ಸಮರ್ಪಣೆ ಮಾಡಿಕೊಂಡಾಗಲೇ ಅವರು ನಿಮ್ಮ ಸಂಪರ್ಕಕ್ಕೆ ನೇರವಾಗಿ ಬರ್ತಾರೆ. ಹಾಗೆ ಸಚ್ಚರಿತ್ರೆಯ ಪಾರಾಯಣವನ್ನು ಯಾರೆಲ್ಲ ಮಾಡ್ತಾ ಇದ್ರೋ, ಹಾಗೆ ಒಂಬತ್ತು ಗುರುವಾರಗಳ ವ್ರತವನ್ನು ಮಾಡಿದ್ರೋ ಖಂಡಿತ ನಿಮಗೆಲ್ಲ ಫಲ ಸಿಕ್ಕಿದೆ ಈ ಸಮಯದಲ್ಲಿ. ಅದರಿಂದ ನೀವು ಒಂದು ಕೃತಜ್ಞತೆಯನ್ನು ಆ ಗುರುವಿಗೆ ಸಲ್ಲಿಸ್ತಾ ಇದ್ದೀರಾ. ಹಾಗೆ ನೀವು ಈ ಸಮಯದಲ್ಲಿ ಸಂತೋಷವಾಗಿದ್ದೀರಾ ಅನ್ನೋ ರೀತಿಯಲ್ಲಿ ಪರಿವರ್ತನೆ ಕಾಣಿಸ್ತಾ ಇದೆ. ಹಾಗೆ ಕೆಲವರಲ್ಲಿ ಇನ್ನೂ ಫಲ ಸಿಕ್ಕಿಲ್ಲ ಅನ್ನುವ ಒಂದು ನಿರಾಸೆ ಇದೆ, ಆದರೆ ತಡ ಆದರೂ ಬಾಬಾ ವಿಶೇಷವಾದದ್ದನ್ನು ಒಂದು ಒಳ್ಳೆಯ ವಿಶೇಷವಾದ ಸಂದರ್ಭಕ್ಕೆ ಕೊಡ್ತಾರೆ. ಅಂದರೆ ನೀವು ಮಾಡಿದ ಸೇವೆಗಾಗಿರ್ಬೋದು, ಪೂಜೆಗಾಗಿರ್ಬೋದು, ಕರ್ಮಕ್ಕಾಗಿರ್ಬೋದು, ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆಯ ಫಲವೆಂಬಂತೆ ಫಲ ಸಿಕ್ಕಿದೆ. ಆದರೆ ಈ ಸಮಯ ಅದಕ್ಕೆ ಸೂಕ್ತವಲ್ಲ, ಹಾಗಾಗಿ ಸ್ವಲ್ಪ ತಡವಾಗ್ತಾ ಇದೆ, ವಿಳಂಬ ಮಾಡ್ತಾ ಇದ್ದಾರೆ. ಆದರೆ ಖಂಡಿತ ನೀವು ಬಯಸಿದ್ದನ್ನು ನಿಮಗೆ ಸರಿಯಾದ ಸಮಯದಲ್ಲಿ ಅದನ್ನು ಕೊಟ್ಟೇ ಕೊಡ್ತಾರೆ. ಕೆಲವೊಂದು ಮನವರಿಕೆಯನ್ನು ಮಾಡಿಸಿ, ಪಾಠವನ್ನು ಕಲಿಸಿ, ಕೆಲವು ವಿಚಾರಗಳಲ್ಲಿ ಸಚೇತಗೊಳಿಸಿ, ಕೆಲವು ತಿಳುವಳಿಕೆಗಳನ್ನು ಮೂಡಿಸೋದ್ರ ಜೊತೆಗೆ ಕೆಲವು ಜನರ ಮುಖವಾಡವನ್ನು ನಿಮ್ಮ ಎದುರಿಗೆ ತೋರಿಸಿ ನಂತರ ಅದನ್ನು ಕೊಡ್ತಾರೆ ಅನ್ನೋ ರೀತಿಯಲ್ಲಿ ನಿಮಗೆ ವಿಚಾರ ಬರ್ತಾ ಇದೆ. ಖಂಡಿತ ನೀವು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಮಾಡಿದ ಯಾವುದೇ ರೀತಿ ಒಂದು ಕೆಲಸ ಇದೆಯಲ್ಲ, ಸೇವೆ ಇದೆಯಲ್ಲ, ಅದು ವ್ಯರ್ಥ ಆಗಲಿಕ್ಕೆ ಆ ಗುರು ಬಿಡೋದಿಲ್ಲ. ಖಂಡಿತ ಅದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಮಾಡಿ ಅವಕಾಶವಾಗಿ, ಅದೃಷ್ಟವಾಗಿ, ಒಂದು ಫಲದ ರೂಪದಲ್ಲಿ ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದನ್ನು ಕೊಡುವ ಮೂಲಕ ತುಂಬಿಸ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಭರವಸೆ ಕೊಡ್ತಾ ಇದ್ದಾರೆ. ಹಾಗಾಗಿ ಕೆಲವು ಸೇವೆಗಳನ್ನು ನೀವು ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ಅದು ನಿಮ್ಮ ದೋಷಗಳನ್ನು ಪರಿಹಾರ ಮಾಡುತ್ತೆ, ಹಾಗೆ ನಿಮ್ಮ ದಾರಿಯಲ್ಲಿರುವ ಅಡೆತಡೆಗಳನ್ನು ನಿವಾರಣೆ ಮಾಡುತ್ತೆ, ಹಾಗೆ ನಿಮ್ಮ ಮನಸ್ಸಿಗೆ ನೆಮ್ಮದಿಯನ್ನು ಕೊಡೋದ್ರ ಮೂಲಕ ನಿಮ್ಮನ್ನು ಕೆಲವು ವಿಚಾರಗಳಲ್ಲಿ ಸಚೇತಗೊಳಿಸುತ್ತೆ. ಹಾಗಾಗಿ ನಿಮ್ಮಿಂದ ಯಾವುದೋ ಒಂದು ಸೇವೆ ಆಗ್ತಾ ಇದೆ ಅಂದರೆ ಅದು ಸುಮ್ಮನೆ ಆಗ್ತಾ ಇಲ್ಲ, ಕಾರಣವಿಲ್ಲದೆ ಆಗ್ತಾ ಇಲ್ಲ. ನಿಮ್ಮಲ್ಲಿ ಒಂದು ದಯೆ, ಕರುಣೆ, ಪ್ರೇಮ ಉತ್ಪತ್ತಿ ಆಗ್ತಾ ಇದೆ ಅಂದರೆ ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಭಾವನೆ ಜಾಗೃತಗೊಳ್ತಾ ಇದೆ. ಅದರ ಜೊತೆಗೆ ನಿಮ್ಮ ವ್ಯಕ್ತಿತ್ವ ಮಾನವೀಯತೆ ಮನುಷ್ಯತ್ವದಿಂದ ಕೂಡಿದೆ. ಒಂದು ಪವಿತ್ರವಾದ ಮನಸ್ಸಿನ ಆಲೋಚನೆಗಳಿಗೆ ಹಾಗೆ ನೀವು ಪರಿವರ್ತನೆ ಆಗ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ಒಳ್ಳೆಯದು ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಇದೆ. ಯಾವುದಕ್ಕೂ ಭಯ ಪಡೋದು ಬೇಡ, ಮುಂದೆ ಸಾಗಿ, ಎಲ್ಲ ರೀತಿಯಲ್ಲೂ ನಿಮಗೆ ಒಂದು ಒಳ್ಳೆಯ ನ್ಯಾಯ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಕೆಲವೊಂದು ವಿಚಾರಗಳಲ್ಲಿ ಪರಿವರ್ತನೆಯನ್ನು ಕಂಡುಕೊಳ್ತೀರಾ. ಹಾಗೆ ಯಾವ ವಿಚಾರದಲ್ಲಿ ನೀವು ಮುಂದೆ ಹೋಗಲಿಕ್ಕೆ ಹಿಂಜರಿತಾ ಇದ್ರೋ ಆ ವಿಚಾರದಲ್ಲಿ ಮುಂದುವರಿರಿ. ಏನಾಗುತ್ತೋ ಅದನ್ನು ಎದುರಿಸುವ ಒಂದು ಧೈರ್ಯವನ್ನು ಹೊಂದಿ ಮುಂದುವರೆದಾಗ ಅಲ್ಲಿ ಯಾವ ರೀತಿ ಫಲಿತಾಂಶ ಬೇಕು ಅಂತ ಇರುತ್ತೋ ಅದನ್ನು ನಾನು ಕೊಡ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಬಹಳ ವರ್ಷಗಳಿಂದ ಒಂದು ಸಫರ್ ಮಾಡ್ತಾ ಇದ್ರಲ್ಲ, ಒಂದು ವಿಚಾರದಲ್ಲಿ ನ್ಯಾಯ ಬೇಕು ಅಂತೇಳಿ, ಖಂಡಿತ ಅದು ನಿಮ್ಮದೇ ಆಗಿದ್ದರೆ, ಅಂದರೆ ನೀವೇನು ನಿಷ್ಠೆಯಿಂದ ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀರಲ್ಲ ಅದನ್ನು ಪಡ್ಕೊಳ್ಳೋಕ್ಕೆ, ಅದರ ವಾರಸುದಾರರು ನಿಜವಾಗ್ಲೂ ನೀವೇ ಆಗಿದ್ದರೆ ಖಂಡಿತವಾಗಿಯೂ ಅದು ನಿಮಗೆ ಸಿಕ್ಕೇ ಸಿಗುತ್ತೆ, ನ್ಯಾಯ ನಿಮ್ಮ ಕಡೆ ಹಾಗೇ ಆಗುತ್ತೆ ಅನ್ನೋ ರೀತಿಲಿ ಬಾಬಾ ನಾನು ಪರಿವರ್ತನೆಗೊಳಿಸಿಕೊಡ್ತೀನಿ, ನನ್ನ ಮೇಲೆ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿ ಅನ್ಯಾಯ ನ್ಯಾಯವನ್ನು ಪರಿಶೀಲನೆ ನಡೆಸುವ ನ್ಯಾಯ ನಾನೇ ಆಗಿದ್ದೇನೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಯಾವ ವಿಚಾರದಲ್ಲಿ ಅನ್ಯಾಯ ಆಗಿದೋ, ಯಾವ ವಿಚಾರಗಳಲ್ಲಿ ಪರಿವರ್ತನೆ ಬೇಕೋ, ಹಾಗೆ ಯಾವ ವಿಚಾರದಲ್ಲಿ ಗೆಲುವು ಬೇಕೋ, ಯಾವ ಸಾಧನೆಯನ್ನು ಮಾಡಬೇಕು ಅಂತಿದ್ರೋ ಆ ಎಲ್ಲ ವಿಚಾರಗಳನ್ನು ನಿಮ್ಮ ಮಕ್ಕಳ ಪರವಾಗಿರ್ಬೋದು, ನಿಮ್ಮ ಮನೆಯವರ ಪರವಾಗಿರ್ಬೋದು, ಕುಟುಂಬದ ಪರವಾಗಿರ್ಬೋದು, ನೀವು ಯಾವ ರೀತಿಯ ಅಭಿವೃದ್ಧಿಯನ್ನು ಬಯಸ್ತೀರೋ ಅವೆಲ್ಲವನ್ನು ಗುರುವಿನ ಪಾದಗಳಲ್ಲಿಟ್ಟು ಸಮರ್ಪಣೆಯಾಗಿ ಶರಣಾಗಿ ನಿಸ್ಸಂದೇಹವಾಗಿ ನಿಮಗೆ ಬೇಕಾದದ್ದು ನಿಮಗೆ ಸಿಕ್ಕೇ ಸಿಗುತ್ತೆ. ಅಂದರೆ ಈ ಸಮಯದಲ್ಲಿ ನಿಮ್ಮಲ್ಲಾದ ಪರಿವರ್ತನೆಗಳಿಂದಾಗಿರ್ಬೋದು, ನಿಮ್ಮ ಒಳ್ಳೆಯ ಉದ್ದೇಶಗಳ ಕರ್ಮಗಳಿಂದಾಗಿರ್ಬೋದು ಗುರುವು ಪ್ರಸನ್ನರಾಗಿದ್ದಾರೆ. ಆ ಭಗವಂತನೇ ಪ್ರಸನ್ನಗೊಳಿಸುವಂಥ ಕಾರ್ಯಗಳು ನಿಮ್ಮಿಂದ ಈ ಸಮಯದಲ್ಲಿ ನಡೀತಾ ಇದೆ. ಹಾಗಾಗಿ ಈ ಸಮಯ ನಿಮ್ಮ ದೈವಿಕ ಸಮಯ ಆಗಿದೆ. ಈ ಸಮಯದಲ್ಲಿ ನೀವು ಯಾವ ವ್ರತವನ್ನು ಮಾಡ್ತಿರೋ, ಪೂಜೆಯನ್ನು ಮಾಡ್ತಿರೋ, ಹಾಗೆ ಸಂಕಲ್ಪವನ್ನು ಮಾಡ್ತಿರೋ, ಯಾವ ಉದ್ದೇಶವನ್ನು ಇಟ್ಕೊಂಡು ಮಾಡ್ತಿರೋ ಆ ಉದ್ದೇಶದಲ್ಲಿ ನಿಮಗೆ ಖಂಡಿತ ಫಲ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಈ ಸಮಯ ನಿಮ್ಮದಾಗಿದೆ. ಈ ಸಮಯದಲ್ಲಿ ನೀವು ಏನು ಕೇಳ್ತೀರೋ ಅದು ನಿಮಗೆ ಸಿಗುತ್ತೆ. ನಂಬಿಕೆ ದೃಢವಾಗಿರಲಿ, ಹಾಗೆ ಪ್ರಾಮಾಣಿಕ ಪ್ರಯತ್ನ ಇರಲಿ, ಹಾಗೆ ಪ್ರಕೃತಿಯ ಬಗ್ಗೆ ಆಗಿರ್ಬೋದು, ತಂದೆ ತಾಯಿಯ ಬಗ್ಗೆ ಆಗಿರ್ಬೋದು, ನಿಮ್ಮ ನೆರೆಹೊರೆಯವರ ಬಗ್ಗೆ ಆಗಿರ್ಬೋದು, ಗುರು ಹಿರಿಯರ ಬಗ್ಗೆ ಆಗಿರ್ಬೋದು, ಒಳ್ಳೆಯ ಭಾವ, ಗೌರವ, ಆದರ, ಪ್ರೇಮ ಇರಲಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾವುದನ್ನು ಹೆಚ್ಚಾಗಿ ನಿಮ್ಮ ಮನಸ್ಸಲ್ಲಿ ಮೂಡಿಸ್ಕೊಳ್ತೀರೋ ಅದೇ ನಿಮಗೆ ಹೆಚ್ಚಿನ ಮಟ್ಟದಲ್ಲಿ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಬಾಬಾರವರ ಬ್ಲೆಸ್ಸಿಂಗ್ ಆಗಿದೆ. ಕೆಲವು ನಿಮ್ಮ ಸಂಬಂಧಗಳು, ವೈಯಕ್ತಿಕ ಸಂಬಂಧಗಳು ರೀಕನೆಕ್ಟ್ ಆಗ್ತವೆ. ಅಂದರೆ ನೀವು ಬಯಸಿದರೆ ಅವರು ನಿಮ್ಮ ಬಳಿ ಬರಬೇಕು ಅಂತ ಹೇಳಿ, ಹಾಗೆ ನಿಮ್ಮ ಬಗ್ಗೆ ಅವರಿಗೆ ಒಂದು ಗೌರವ, ಆದರ, ಪ್ರೇಮದ ಭಾವ ಮೂಡಬೇಕು ಅಂತೇಳಿ ಬಯಸಿದ್ರಲ್ಲ, ಖಂಡಿತವಾಗಿಯೂ ಆ ವಿಚಾರಗಳಲ್ಲಿ ನೀವು ಸಫಲತೆಯನ್ನು ಪಡ್ಕೊಳ್ತೀರಾ. ಆದಷ್ಟು ಬೇಗನೆ ಇಷ್ಟು ದಿನದ ನಿಮ್ಮ ನಿರಾಸೆ ಒಂದು ಒಳ್ಳೆಯ ರೀತಿಲಿ ಫಲದ ರೂಪದಲ್ಲಿ ನೀವು ಅನುಭವಿಸ್ತೀರಾ. ಅದರಿಂದ ನೀವು ತುಂಬಾ ಖುಷಿ ಆಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗಾಗಿ ಮ್ಯಾನಿಫೆಸ್ಟೇಷನ್ ಮಾಡಿ, ಅಂದರೆ ತುಂಬ ದೃಢವಾದ ಸಂಕಲ್ಪದೊಂದಿಗೆ ಒಂದು ಪ್ರಾರ್ಥನೆಯನ್ನು ಮಾಡಿ. ಖಂಡಿತ ನೀವು ಯಾವುದನ್ನು ಬಯಸ್ತಾ ಇದ್ದೀರೋ ಅದ್ರ ಬಗ್ಗೆ ಸಕಾರಾತ್ಮಕವಾಗಿ ಯೋಚಿಸಿ ಚಿಂತನೆ ಮಾಡಿ, ಯಾವುದೇ ಕಾರಣಕ್ಕೂ ದುರ್ಬಲತೆಗೆ ಜಾರಬೇಡಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾರೆ. ಯಾಕಂದರೆ ಈ ಸಮಯ ಫಲ ಸಿಗುವ ಸಮಯ ಆಗಿದೆ. ಈ ಸಮಯದಲ್ಲಿ ನೀವು ಸಂದೇಹಪಟ್ಟು ನಕಾರಾತ್ಮಕತೆಗೆ ಜಾರಿದರೆ ಅದರಲ್ಲಿ ಅಡೆತಡೆಗಳು ಉಂಟಾಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಅಂದರೆ ಕೆಲವು ವಿಚಾರಗಳಲ್ಲಿ ಬಹಳ ಸ್ಟ್ರಗಲ್ ಪಟ್ಟಿದ್ರಲ್ಲ, ಆ ವಿಚಾರಗಳಲ್ಲಿ ಪರಿವರ್ತನೆ ಸಿಗುತ್ತೆ. ಹಾಗಾಗಿ ನೀವು ಈ ಸಮಯದಲ್ಲಿ ಒಂದು ಒಳ್ಳೆಯ ದೈವಿಕ ಅನುಭವವನ್ನು ಹೊಂದುತ್ತೀರಾ ಅನ್ನೋ ರೀತಿಯಲ್ಲಿ, ಅಂದರೆ ಸಂತೋಷವನ್ನು ಪಡ್ಕೊಳ್ತೀರಾ. ಇದರಿಂದ ನಿಮ್ಮ ಜೀವನದಲ್ಲಿ ಮತ್ತೊಂದು ಭರವಸೆಯೊಂದಿಗೆ ಮುಂದಿನ ಹೆಜ್ಜೆಯನ್ನು ಇಡ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಕೆಲವು ಬ್ಲೆಸ್ಸಿಂಗ್ಗಳನ್ನು ಕೊಟ್ಟಿದ್ದಾರೆ, ಹಾಗೆ ಪರಿವರ್ತನೆಗಳನ್ನು ತಂದ್ಕೊಳ್ಳಿಕ್ಕೆ ದಾರಿಯನ್ನು ತೋರಿಸ್ತಾ ಇದ್ದಾರೆ. ಹಾಗೆ ಸ್ವಯಂ ನಾನೇ ನಿಮ್ಮ ಜೊತೆಗಿದ್ದೀನಿ, ನನ್ನ ಉದಿಯ ಧಾರಣೆಯನ್ನು ಮಾಡಿ ಹಾಗೆ ಸೇವನೆಯನ್ನು ಮಾಡಿ. ಇದು ನಿಮ್ಮ ಮಾನಸಿಕ ದೈಹಿಕ ಬಾಧೆಗಳನ್ನು ದೂರ ಮಾಡೋದ್ರ ಜೊತೆಗೆ ನಿಮ್ಮನ್ನು ಹೀಲ್ ಮಾಡುತ್ತೆ, ರಕ್ಷಣೆ ಮಾಡುತ್ತೆ, ಗುಣಪಡಿಸುತ್ತೆ. ಕೆಲವು ವಿಚಾರಗಳಿಂದಾಗಿರ್ಬೋದು, ನಿರಾಸೆಗಳಿಂದಾಗಿರ್ಬೋದು, ಕೆಲವು ಕೆಟ್ಟ ಜನರ ದೃಷ್ಟಿಯಿಂದಾಗಿರ್ಬೋದು, ನಕಾರಾತ್ಮಕ ಭಾವದಿಂದಾಗಿರ್ಬೋದು ಅನ್ನೋ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗ್ ನೀಡ್ತಾ ಇದ್ದಾರೆ. ಹಾಗೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ವಿಚಾರಗಳು ನಿಮಗೆ ರೆಸಿನೇಟ್ ಆದರೆ ಕೃತಜ್ಞತಾ ಭಾವದೊಂದಿಗೆ ಬಾಬಾರವರಿಗೆ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.